ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಭಾರತದ ಅತ್ಯಂತ ಮೆಚ್ಚುಗೆಯ ಹಾಗೆ ಜಾಗತಿಕವಾಗಿ ಕೂಡ ಮೆಚ್ಚುಗೆ ಪಡೆದುಕೊಂಡಿರೋ ಪ್ರಮುಖ ವ್ಯಾಪಾರ ಸಂಸ್ಥೆ ಅಂತಂದ್ರೆ ಅದು ಟಾಟಾ ಗ್ರೂಪ್. ಆದರೆ ಟಾಟಾ ಗ್ರೂಪ್ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ದೊಡ್ಡ ಸವಾಲನ್ನ ಫೇಸ್ ಮಾಡಬೇಕಾದಂತ ಸನ್ನಿವೇಶ ಕ್ರಿಯೇಟ್ ಆಗಿದೆ. ನಿಖರವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಅತ್ಯುತ್ತಮ ಆಡಳಿತ ಮಂಡಳಿ ಹಾಗೆ ಪ್ರಾಮಾಣಿಕತೆಗೆ ಅಚಲವಾದ ಖ್ಯಾತಿಯನ್ನ ಪಡೆದುಕೊಂಡಿರೋ ಟಾಟಾ ಗ್ರೂಪ್ ಹಿಂದೆಂದೂ ಕಾಣದ ರೀತಿಯಲ್ಲಿ ಆರ್ಥಿಕ ಬಿಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ಟಿದೆ. ರತನ್ ಟಾಟಾ ಅವರು ಟಾಟಾ ಸಮೂಹದ ಮುಖ್ಯಸ್ಥರಾಗಿದ್ರು. ಅಂದ್ರೆ ಅಕ್ಟೋಬರ್ ಒಂಬತ್ತಕ್ಕೆ ಒಂದು ವರ್ಷ ಆಗುತ್ತೆ. ಒಂದೇ ವರ್ಷದಲ್ಲಿ ಅವರ ನೆಚ್ಚಿನ Tata Trust ಆಡಳಿತ ಮಂಡಳಿಯಲ್ಲಿ ದೊಡ್ಡ ಬಿರುಕು ಮೂಡ್ಬಿಟ್ಟಿದೆ. ಆಡಳಿತದಲ್ಲಿ ಕಂಡುಬಂದಿರುವಂತಹ ಒಳಜಗಳ ನೂರ ಐವತ್ತಾರು ವರ್ಷಗಳ ಇತಿಹಾಸ ಇರೋ ಟಾಟಾ ಸಮೂಹವನ್ನ ಅಸ್ಥಿರಗೊಳಿಸೋ ಆತಂಕವನ್ನ ಸೃಷ್ಟಿ ಮಾಡಿದೆ. ರತನ್ ಟಾಟಾ ನಿಧನದ ನಂತರ ಟಾಟಾ ಗ್ರೂಪ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ. ಈ ಆಂತರಿಕ ಕಚ್ಚಾಟ ದೇಶದ ಆರ್ಥಿಕತೆಯ ಮೇಲೆ ಒಂದು ದೊಡ್ಡ ಪರಿಣಾಮ ಬೀರೋ ಆತಂಕಕ್ಕೂ ಕೂಡ ಕಾರಣ ಆಗಿದೆ ಅಂತ ಹೇಳ್ಬೋದು. ಇದರ ಹಿನ್ನೆಲೆಯಲ್ಲಿ ಮೋದಿ ಸರ್ಕಾರ ಡೈರೆಕ್ಟ್ ಆಗೇ ಎಂಟ್ರಿ ಕೊಟ್ಟಿದೆ. ಕೇಂದ್ರ ಗೃಹ ಸಚಿವ Amit Shah ಹಾಗೆ ವಿತ್ತ ಸಚಿವೆ Nirmala Sitaraman ಅವರು ಟಾಟಾ ಗ್ರೂಪ್ನ ಲೀಡರ್ಗಳ ಜೊತೆ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಟಾಟಾ ಗ್ರೂಪ್ನ ಲೀಡರ್ಗಳಿಗೆ ಮೋದಿ ಸರ್ಕಾರ ಒಂದು ವಾರ್ನಿಂಗ್ ಅನ್ನ ಕೂಡ ಕೊಟ್ಟಿದೆ. ಈ ಪ್ರಕ್ಷುಬ್ಧತೆ ಪರಿಸ್ಥಿತಿ ಎಷ್ಟು ತೀವ್ರವಾಗಿದೆ ಅಂತಂದ್ರೆ, ದೇಶದ ಇಬ್ಬರು ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳಾದಂಥ Amit Shah ಹಾಗೆ Nirmala Sitaraman ಅವರೇ ಮಧ್ಯಸ್ಥಿಕೆಯನ್ನ ವಹಿಸ್ತಾ ಇದ್ದಾರೆ, ಎರಡು ಬಣಗಳ ನಡುವೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ ಅಂತ ಅಂದ್ರೆ ಇದರ ತೀವ್ರತೆ ಎಷ್ಟು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಟಾಟಾ ಉದ್ದಿಮೆ ಸಮೂಹ ಉದ್ದಿಮೆಯಾಗಷ್ಟೇ ಅಲ್ಲ, ದಾನಕ್ಕೂ ಕೂಡ ತುಂಬಾನೇ ಫೇಮಸ್. ಆರೋಗ್ಯ ಸೇವೆಯಾಗಿರ್ಬೋದು, ಶಿಕ್ಷಣ, ಕ್ಯಾನ್ಸರ್ ಚಿಕಿತ್ಸೆ, ಕೌಶಲಾಭಿವೃದ್ಧಿ, ಮೂಲಸೌಕರ್ಯ, ಹೀಗೆ ಅನೇಕ ವಲಯಗಳಿಗೆ ಅಪಾರ ಕೊಡುಗೆಯನ್ನು ಕೊಡ್ತಾ ಇದೆ. ದಾನ ದೇಣಿಗೆಯಂತಹ ಸಮಾಜಮುಖಿ ಕಾರ್ಯಗಳಿಗೆ ಅಂತಾನೆ ಟಾಟಾ ಅನೇಕ ಟ್ರಸ್ಟ್ಗಳನ್ನು ಕೂಡ ಹೊಂದಿದೆ. ಅವೆಲ್ಲವೂ ಸೇರಿ Tata Trust ಅಂತ ಹೆಸರುವಾಸಿ. ಬದುಕಿರೋ ತನಕ ರತನ್ ಟಾಟಾ ಅವರೇ ಟಾಟಾ ಟ್ರಸ್ಟ್ನ ಅಧ್ಯಕ್ಷರಾಗಿದ್ರು. ರತನ್ ಟಾಟಾ ಅವರ ಸಾವಿನ ನಂತರ ಅವರ ಮಲ ಸಹೋದರ Noel Tata ಅವರು ಇದರ ನೇತೃತ್ವವನ್ನ ವಹಿಸಿಕೊಂಡಿದ್ದಾರೆ. Tata Trust ದಾನ ಧರ್ಮ ದೇಣಿಗೆಗೆ ಸೀಮಿತವಾದ ಸಂಸ್ಥೆಗಳಲ್ಲ, ಅನೇಕ ದೊಡ್ಡ ದೊಡ್ಡ ಉದ್ದಿಮೆಗಳ ಮಾಲೀಕತ್ವವನ್ನು ಕೂಡ ಹೊಂದಿರೋ ಟಾಟಾ ಸನ್ಸ್ನಲ್ಲಿ ಶೇಕಡ ಅರವತ್ತಾರರಷ್ಟು ಶೇರ್ಗಳನ್ನ ಹೊಂದಿದ್ದು ನಿರ್ಣಾಯಕ ಅಂತ ಕರೆಸ್ಕೊಂಡಿವೆ. ನೂರು ದೇಶಗಳಲ್ಲಿ ಕಾರ್ಯಾಚರಿಸ್ತಾ ಇರುವಂತಹ ಟಾಟಾ ಸನ್ಸ್ನ ಮೌಲ್ಯ ಹದಿನಾರು ಲಕ್ಷ ಕೋಟಿ ಅನ್ನೋದು ಒಂದು ಅಂದಾಜು.
ಆರ್ಥಿಕತೆಗೆ ಸಂಬಂಧಪಟ್ಟ ಬಹುತೇಕ ಎಲ್ಲ ವಲಯಗಳಲ್ಲೂ ಕೂಡ ಈ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಆಗಿರ್ಬೋದು, ಟಾಟಾ ಸ್ಟೀಲ್ ಆಗಿರ್ಬೋದು, Tata Motors, Tata Power, Indian Hotels Company, Tata ಗ್ರಾಹಕ ಉತ್ಪನ್ನಗಳು ಇತ್ಯಾದಿ ಉಪ್ಪಿನಿಂದ ಹಿಡಿದು ಸೆಮಿ ಕಂಡಕ್ಟರ್ ತನಕ ಹೀಗೆ ಅನೇಕ ಉದ್ಯಮಗಳನ್ನು ನಡೆಸ್ತಾ ಇರುವಂತಹ ನಾನೂರು ಕಂಪನಿಗಳ ಮೇಲೆ ನಿಯಂತ್ರಣವನ್ನ ಇಟ್ಕೊಂಡಿದೆ. ಹೀಗಾಗಿ Tata Trust ಮೇಲೆ ಹಿಡಿತ ಸಾಧಿಸೋದು ಪ್ರತಿಷ್ಠೆ ಜೊತೆಗೆ ಲಕ್ಷಾಂತರ ಕೋಟಿ ರೂಪಾಯಿ ಮೊತ್ತದ ಉದ್ಯಮಗಳನ್ನ ನಿಯಂತ್ರಿಸೋ ವಿಚಾರ ಕೂಡ ಹೌದು. ಪ್ರಸ್ತುತ Tata Trust ಅಧ್ಯಕ್ಷರಾಗಿರೋ Noel Tata ಹಾಗೆ ಟ್ರಸ್ಟಿ ಮೆಹ್ಲಿ ಮಿಸ್ತ್ರಿಯ ನಡುವೆ ಟ್ರಸ್ಟ್ ಮೇಲೆ ಹಿಡಿತ ಸಾಧಿಸುವುದಕ್ಕೆ ಪೈಪೋಟಿ ನಡೀತಾ ಇದೆ ಅಂತ ಹೇಳಲಾಗ್ತಿದೆ. Mehli Mistry ಅವರು ಶಾಪೂರ್ಜಿ ಪಲ್ಲೋಂಜಿ ಕುಟುಂಬದ ಜೊತೆ ನಂಟು ಹೊಂದಿದವರಾಗಿದ್ದು, ಈ ಕುಟುಂಬ ಟಾಟಾ ಸನ್ಸ್ನಲ್ಲಿ ಶೇಕಡ ಹದಿನೆಂಟು ಪಾಯಿಂಟ್ ಮೂರು ಏಳರಷ್ಟು ಪಾಲನ್ನ ಹೊಂದಿದೆ. ಅನೇಕ ತಿಂಗಳಿನಿಂದ ನೋಯಲ್ ಹಾಗೆ ಮಿಸ್ತ್ರಿಯ ನಡುವೆ ಶೀತಲ ಸಮರ ನಡೀತಾ ಇದ್ದು, ಸೆಪ್ಟೆಂಬರ್ ಹನ್ನೊಂದಕ್ಕೆ ನಡೆದ ಟ್ರಸ್ಟಿಗಳ ಸಭೆಯಲ್ಲಿ ಅದು ಯಾವ ರೀತಿಯಾಗಿತ್ತು ಅನ್ನೋದು ಬಹಿರಂಗ ಆಗ್ಬಿಟ್ಟಿದೆ. ಟ್ರಸ್ಟಿಗಳಲ್ಲಿ ಎರಡು ಗ್ರೂಪ್ ಆಗ್ಬಿಟ್ಟಿದೆ. ಮಿಸ್ತ್ರಿಯವರ ಗ್ರೂಪ್ನಲ್ಲಿ ನಾಲ್ಕು ಮಂದಿ ಇದ್ರೆ ನೋಯಲ್ ಅವರ ಗ್ರೂಪ್ನಲ್ಲಿ ಮೂರು ಮಂದಿ ಇದ್ದಾರೆ. ನೋಯಲ್ ಅವರ ಗ್ರೂಪ್ನ ವಿಜಯ್ ಸಿಂಗ್ ಅವರು ಟಾಟಾ ಸನ್ಸ್ನ ನಿರ್ದೇಶಕರಾಗಿ ಮರುನೇಮಕವಾಗುವುದನ್ನ ಮಿಸ್ತ್ರಿ ಗುಂಪು ತಡೆದ್ರೆ, ಟಾಟಾ ಸನ್ಸ್ನ ನಿರ್ದೇಶಕರಾಗಿರೋ ಮಿಸ್ತ್ರಿ ಅವರ ಪ್ರಯತ್ನವನ್ನ Noel Tata ತಂಡ ವಿರೋಧ ಮಾಡಿದೆ. ಸೊ ಇದು ನೋಯಲ್ ಹಾಗೆ ಮಿಸ್ತ್ರಿಯ ನಡುವೆ ಜಿದ್ದಾಜಿದ್ದಿಗೆ ಕಾರಣವಾಗಿರೋದ್ರ ಜೊತೆಗೆ ಟಾಟಾ ಮತ್ತು ಶಾಪೂರ್ಜಿ ಪಲ್ಲೋಂಜಿ ಕುಟುಂಬಗಳ ನಡುವಿನ ಕಲಹದ ಮುಂದುವರಿದ ಭಾಗ ಅನ್ನೋ ವಿಶ್ಲೇಷಣೆ ಕೂಡ ಕೇಳ್ಬರ್ತಾ ಇದೆ. ನೋಯಲ್ ಅವರು ಟ್ರಸ್ಟ್ ಅನ್ನ ತಮ್ಮ ಸುಪರ್ದಿಗೆ ಪಡೆಯೋದಕ್ಕೆ ಹೊರಟಿರೋದೇ ಈಗ ವಿವಾದಕ್ಕೆ ಕಾರಣ ಅಂತಾನೂ ಹೇಳಲಾಗ್ತಾ ಇದೆ. ಇತ್ತ Mehli Mistry ಅವರು ಇತರ ಟ್ರಸ್ಟಿಗಳ ಜೊತೆ ಸೇರ್ಕೊಂಡು ಟ್ರಸ್ಟ್ ಆಡಳಿತವನ್ನ ನಿಯಂತ್ರಣ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅನ್ನೋ ಮಾತು ಕೂಡ ಇದೆ. ನಾಲ್ಕು ಹುದ್ದೆ, ಎರಡು ಗುಂಪು. ಹೌದು, ಟಾಟಾ ಸಮೂಹ ಉದ್ಯಮಗಳ ಮೇಲೆ ಹಿಡಿತ ಹೊಂದಿರುವಂತಹ Tata Sons ಆಡಳಿತ ಮಂಡಳಿಗೆ ಹೆಚ್ಚಿನ ಮಹತ್ವ ಇದೆ. ಇದರಲ್ಲಿ ಟಾಟಾ ಟ್ರಸ್ಟ್ನಿಂದ ನಾಮನಿರ್ದೇಶನಗೊಂಡ ಮೂವರು ನಿರ್ದೇಶಕರು ಇರ್ತಾರೆ. ಪ್ರಸ್ತುತ ವಿಜಯ್ ಸಿಂಗ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟಿದ್ದು, ನಾಲ್ಕು ಹುದ್ದೆಗಳು ಖಾಲಿ ಇವೆ ಅಂತ ಹೇಳಲಾಗ್ತಿದೆ. ಈ ಹುದ್ದೆಗಳನ್ನ ತುಂಬೋ ವಿಚಾರದಲ್ಲಿ ಎರಡು ಗುಂಪುಗಳ ನಡುವೆ ಪ್ರತಿಷ್ಠೆ ಹಾಗೆ ವ್ಯಾವಹಾರಿಕ ಮೇಲಾಟ ನಡೀತಾ ಇದ್ದು, ಇದು ಟಾಟಾ ಸಮೂಹದ ಉದ್ಯಮಗಳ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರೋ ಸಾಧ್ಯತೆ ಇದೆ ಅಂತ ಹೇಳ್ಬಹುದು. ಟಾಟಾ ಸಮೂಹದ ಟಿ ಸಿ ಎಸ್ ಎರಡನೇ ತ್ರೈಮಾಸಿಕದ ವಹಿವಾಟಿನ ಮಾಹಿತಿ ಕೊಡೋದಕ್ಕೆ ರೀಸೆಂಟ್ ಆಗಿ ಪತ್ರಿಕಾಗೋಷ್ಠಿಯನ್ನ ಕರೆದಿತ್ತು. ನಂತರ ಅದನ್ನ ರದ್ದುಪಡಿಸಲಾಯಿತು. ರತನ್ ಟಾಟಾ ಅವರ ಮೊದಲ ವರ್ಷದ ಪುಣ್ಯ ಸ್ಮರಣೆ ಕಾರಣಕ್ಕೆ ಸುದ್ದಿಗೋಷ್ಠಿಯನ್ನ ರದ್ದು ಮಾಡಲಾಯಿತು ಅಂತ ಕಂಪನಿ ಹೇಳ್ಕೊಂಡಿದೆ. ಆದರೆ ಆಂತರಿಕ ಕಲಹದ ಕಾರಣಕ್ಕೆ ಪತ್ರಿಕಾಗೋಷ್ಠಿಯನ್ನ ರದ್ದುಪಡಿಸಲಾಗಿದೆ ಅನ್ನೋ ಮಾತು ಕೂಡ ಇದೆ.
ಕೇಂದ್ರದ ಮಧ್ಯಪ್ರವೇಶ ಆಗಿದೆ. ಸೊ ಈ ಬಿಕ್ಕಟ್ಟನ್ನ ಪರಿಹರಿಸೋದಕ್ಕೆ, ಯಾಕಂದ್ರೆ ನೂರ ಐವತ್ತಾರು ವರ್ಷಗಳ ಇತಿಹಾಸ ಇರುವಂತಹ ಟಾಟಾ ಗ್ರೂಪ್ ಭಾರತದ ಆರ್ಥಿಕತೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ. Tata Sons ಕಾರ್ಯನಿರ್ವಹಣೆ ಮೇಲೆ ಹಿಡಿತ ಹೊಂದಿರುವಂತಹ Tata Trust ಆಡಳಿತ ಮಂಡಳಿಯಲ್ಲಿ ನಡೀತಾ ಇರೋ ಈ ಬೆಳವಣಿಗೆ ಟಾಟಾ ಸಮೂಹದ ಕಂಪನಿಗಳ ಕಾರ್ಯಾಚರಣೆ ಮೇಲೆ ಒಂದ್ ರೀತಿ ನಕಾರಾತ್ಮಕ ಪರಿಣಾಮವನ್ನ ಬೀರಬಹುದು. ಟಾಟಾ ಸಮೂಹದಲ್ಲಿ ಅಸ್ಥಿರತೆ ಏನಾದರೂ ಉಂಟಾದ್ರೆ ಅದು ದೇಶದ ಆರ್ಥಿಕ ಸ್ಥಿತಿ ಮೇಲೆ ಕೂಡ ಪರಿಣಾಮ ಬೀರಬಹುದು ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಎಂಟ್ರಿ ಕೊಟ್ಟಿರೋದು. ಗೃಹ ಸಚಿವ Amit Shah ಹಾಗೆ ಹಣಕಾಸು ಸಚಿವೆ Nirmala Sitaraman ಅವರನ್ನ Tata Trust ಅಧ್ಯಕ್ಷ Noel Tata, Tata Sons ಅಧ್ಯಕ್ಷ ಚಂದ್ರಶೇಖರನ್ ಮತ್ತು ಟಾಟಾ ಟ್ರಸ್ಟ್ನ ಟ್ರಸ್ಟಿಗಳಾದ ವೇಣು ಶ್ರೀನಿವಾಸನ್ ಹಾಗೆ ಡೇರಿಯಸ್ ಕಂಬಾಟ ಅವರು ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಟ್ರಸ್ಟ್ನ ಆಡಳಿತ ಮಂಡಳಿಯಲ್ಲಿರುವಂತಹ ಆಂತರಿಕ ಕಲಹವನ್ನ ಆದಷ್ಟು ಬೇಗ ಇತ್ಯರ್ಥಪಡಿಸಬೇಕು ಅಂತ Amit Shah ಹಾಗೆ Nirmala Sitaraman ಇಬ್ರು ಕೂಡ ಸೂಚಿಸಿದ್ದಾರೆ. ಈ ಒಳಜಗಳ ಕಂಪನಿಗಳ ಕಾರ್ಯನಿರ್ವಹಣೆ ಮೇಲೆ ಪರಿಣಾಮ ಬೀರದ ರೀತಿ ಹಾಗೆ ನೋಡ್ಕೊಳ್ಬೇಕು ಅಂತಾನು ಸಲಹೆ ಕೊಟ್ಟಿದ್ದಾರೆ. ಆಡಳಿತ ಮಂಡಳಿಯನ್ನ ಅಸ್ಥಿರಗೊಳಿಸೋದಕ್ಕೆ ಟ್ರೈ ಮಾಡ್ತಾ ಇರೋರ ವಿರುದ್ಧ ಕಠಿಣ ಕ್ರಮಗಳನ್ನ ಕೈಗೊಳ್ಳಿ, ಮುಲಾಜಿಲ್ದೆ ಅವರನ್ನ ಕಂಪನಿಯಿಂದ ಆಚೆ ಹಾಕಿ ಅಂತಾನು ಕೂಡ ಸೂಚಿಸಿದ್ದಾರೆ ಅಂತ ಕೆಲವು ಮೂಲಗಳು ವರದಿ ಮಾಡಿವೆ. ಟ್ರಸ್ಟ್ನ ಟ್ರಸ್ಟಿಗಳ ಮತ್ತೊಂದು ಸಭೆ ಮತ್ತೆ ನಿಗದಿಯಾಗಿದೆ. ಈ ಸಭೆಯ ಕಾರ್ಯಸೂಚಿ ಏನು ಅಂತ ಇನ್ನೂ ಗೊತ್ತಾಗಿಲ್ಲ. ಆದರೆ ವಿವಾದ ಬಗೆಹರಿಯೋ ದಿಕ್ಕಿನಲ್ಲೇ ಚರ್ಚೆಗಳು ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಟಾಟಾ ಮತ್ತು ಮಿಸ್ತ್ರಿ ಕುಟುಂಬದ ನಡುವೆ ಈ ಹಿಂದೆ ಕೂಡ ಇದೇ ರೀತಿ ಒಂದಷ್ಟು ಕಲಹ ನಡೆದಿತ್ತು. ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನಾರರ ತನಕ Tata Sons ಅಧ್ಯಕ್ಷರಾಗಿದ್ದ ಸೈರಸ್ ಮಿಸ್ತ್ರಿ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ರತನ್ ಟಾಟಾ ವಜಾ ಮಾಡಿದ್ರು. ಇದನ್ನ ಪ್ರಶ್ನಿಸಿ ಮಿಸ್ತ್ರಿ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತೀರ್ಪು ನೀಡಿದ್ದ ಸುಪ್ರೀಂ ಕೋರ್ಟ್ ಮಿಸ್ತ್ರಿ ವಜಾವನ್ನ ಎತ್ತಿ ಹಿಡಿದಿತ್ತು. ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ನಾಲ್ಕರಂದು ರಸ್ತೆ ಅಪಘಾತದಲ್ಲಿ ಸೈರಸ್ ಮಿಸ್ತ್ರಿ ಅವರು ನಿಧನರಾಗಿದ್ರು. ಸೈರಸ್ ಮಿಸ್ತ್ರಿ ಅವರು ಶಾರ್ಪೂಜಿ ಪಲ್ಲೋಂಜಿ ಸಮೂಹದ ಭಾಗ ಆಗಿದ್ರು. ಎರಡ್ ಸಾವಿರದ ಆರರ ತನಕ ಅವರ ತಂದೆ ಟಾಟಾದ ಆಡಳಿತ ಮಂಡಳಿಯಲ್ಲಿದ್ರು. ಅವರ ನಿಧನದ ನಂತರ ಸೈರಸ್ ಮಿಸ್ತ್ರಿ ಅವರು ಆಡಳಿತ ಮಂಡಳಿಗೆ ಸೇರ್ಪಡೆಯಾಗಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ರತನ್ ಟಾಟಾ ಅವರು Tata Sons ಅಧ್ಯಕ್ಷ ಸ್ಥಾನದಿಂದ ನಿರ್ಗಮಿಸಿದ ಮೇಲೇನೆ ಮಿಸ್ತ್ರಿ ಅವರನ್ನ ನೇಮಕ ಮಾಡಲಾಗಿತ್ತು. ಆದರೆ ಅವರ ಕಾರ್ಯವೈಖರಿ ರತನ್ ಟಾಟಾ ಅವರಿಗೆ ಒಪ್ಪಿಗೆಯಾಗಿರ್ಲಿಲ್ಲ ಅಂತಾನೂ ಹೇಳಲಾಗ್ತಿದೆ. ಈ ಕಾರಣಕ್ಕೆ ಅವರನ್ನ ಹುದ್ದೆಯಿಂದ ವಜಾ ಮಾಡಲಾಗಿತ್ತು. ಒಟ್ನಲ್ಲಿ ಈಗ ನೋಯಲ್ ಹಾಗೆ ಮಿಸ್ತ್ರಿ ಎರಡು ಗ್ರೂಪ್ಗಳಾಗಿ ಕ್ರಿಯೇಟ್ ಆಗ್ಬಿಟ್ಟಿದೆ. ಈ ಎರಡು ಬಣಗಳನ್ನ ಕೂರಿಸಿ ಈಗಾಗಲೇ Amit Shah ಆಗಿರ್ಬಹುದು, Nirmala Sitaraman ಅವರು ಒಂದಷ್ಟು ಸಲಹೆ ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ ಅನ್ನೋದಾದ್ರೆ, ಸೊ ಇದು ಈ ಒಂದು ಏನು ಒಳಜಗಳ ಏನಿದೆ, ಶೀತಲ ಸಮರ ಏನ್ ನಡೀತಾ ಇದೆ, ಇದೆಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರದ ಮಧ್ಯಸ್ಥಿಕೆಯಿಂದ ಫುಲ್ ಸ್ಟಾಪ್ ಬೀಳುತ್ತಾ ಅಥವಾ ಇದು ಹಾಗೆ ಮುಂದುವರ್ಕೊಂಡು ಹೋದ್ರೆ ಒಂದು ಬಿಕ್ಕಟ್ಟು ನಿರ್ಮಾಣ ಆಗುತ್ತೆ ಅನ್ನೋದಾದ್ರೆ ನಿಜಕ್ಕೂ ಇದು ದೇಶಕ್ಕೂ ಕೂಡ ಒಂದ್ ರೀತಿ ಆರ್ಥಿಕವಾಗಿ ಹೊಡೆತ ಬೀಳುತ್ತೆ ಅಂತಾನೆ ಹೇಳಲಾಗ್ತಾ ಇದೆ. ಸೊ ಏನಾಗಬಹುದು ಕಾದ್ ನೋಡೋಣ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಾಮೆಂಟ್ ಮೂಲಕ ತಿಳಿಸಿ.